ಅದು ಯಾರು? ಕಾರ್ತಿಕ್ ಒಂದು ತಟ್ಟಿರೇನು ಕರ್ಕ ಬತ್ತಿದ್ನಲ್ಲ,
ಓ ತಟಿರಾಯ ಮತ್ತು ಕೀಲ್ ಕುದ್ರಿ ಹೊಟ್ಟೆ ಬಂದಿತ್ತು.
ಗಿರಾಕಿ ಕಸ್ಟಮರ್.
ಕಾಣಿ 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 ಹ್ಯಾಂಗಿದ್ರು ಕಾಣಿ, ಇವ್ರೆ ಇವ್ರೆ.
ಇವ್ರ ಒಗ್ದಾಕದ ಹಿಡ್ಲರಿ ಕಂಡಾಗಿದ್ರ ಕೆಲಸ ಮಾಡ್ತಾರ.
ಹ್ಮ್, ಅವಮಾನ ಅವಮಾನ. I avoid, but ಅವಮಾನ likes me, I can't avoid.
ಇದೆಯಂತದ?
Sim two K G F two.
ನಿಮ್ ಡೌಟ್ ಬ್ಯಾಡ್ದೆ, ಇವರೆಲ್ಲ ಕೆಲ್ಸಕ್ಕೆ ನಿಂತ್ಕೊಂಡ್ರು ಒಬ್ರೊಬ್ರು ಹುಲಿ ಹುಲಿ.
ಹೌದಾ? ಅದೆಲ್ಲ ಹೊಯ್ಲಿ, ಇದ್ರಲ್ಲಿ ಎರಡು ತಕೊಂಡು ಫ್ರೀ ಯಾವುದು ಒಂದು?
ಇದೆ ಇದೆ,
ಹೌದಾ ಮರ್ರೆ?
ಯಾರ ಯಾರ ಪ್ರಸಾದ್ ಮೈ ಮುಟ್ಟಿದಾರ, ಚುಚ್ಚಿ ಬಿಡುತ್ತೆ.
ನಂಗೆ ಯಾರು ಮರ ಹೊಡೀತು? ನಾನು ಹೆಂಡ್ತಿ ಬಿಟ್ರೆ ಬೇರೆಯವ್ರು ಹೊಡಿತಿಲ್ಲ. ಒಂದ್ ಪೇಟ್ ನಂಗೆ ಹೊಡಿಲ್ಲ, ಎರಡನೇ ಪೇಟ್ ನಾನು ಹೆಣ್ಕೆ ಹೊಡಿತು.
ನೀರಿಗೆ ಹಾಕ್ರು ಕಂತುದಿಲ್ಲ ಮರೆ ಅವ, ಬಳಿತ ಮರೆ ಅವ. ಅದೆಲ್ವ ಇಲ್ಲಿ ಬಂದೆ ಅಂತಕ್ಕೆ
ವಿಷಯ ಮ್ಯಾಟರ್.
ನಮ್ದು ಆರೇಳು ಗುಂಟ್ ಕಲಿತ್, ಅದು ಬೇರೆ ಜಾಗದಲ್ಲಿ ಇತ್ತು, ನಮ್ ಜಾಗ ತಂದು ಹಾಕ್.
ಡೀಲ್ ಅಡ್ಡಿಲ್ಲ. ಓ ನಮ್ಮ ವಿಷಯ ಎಲ್ಲ ಹೇಳಿದೆಲ್ಲ.
ಅದೆಲ್ಲ ಹೇಳಿದೆ, ರೆಡಿ ಇದ್ರು ಅವ್ರು.
ಎಣ್ಣೆ ವ್ಯವಸ್ಥೆ ಎಲ್ಲ ಮಾಡ್ತೆ. ಅದ್ರ ಒಂದ್ ವಿಷಯ, ಹತ್ರ ಬನ್ನಿ.
ಏ ಎಂತಾಯ್ತಾ ಎಂತಾಯ್ತಾ?
ವಾಟರ್, ನೀರು,
ನೀರ್ ಹಾಕಿಯಾ ನೀರ್ ಹಾಕಿಯಾ?
ವಾಟರ್, ನೀರು.
ದೂರ ಏನಿ, ದೂರ ಏನಿ ಮಾರ್ರೆ, ದೂರ ಏನಿ. ಸಾವು ಮಾರ್ರೆ, ರೋಗ ನಿಮ್ಗೆ ಹಲ್ತಿಕ್ಕುಕೆ. ಬಾಯಿ ಹಪ್ಪು ವಾಸನಿ, ರಾತ್ರಿ ಕುಡೋದು ಈಗ್ಲೂ ವಾಸನಿ ಬರುತ್ತಲ್ಲ. ಮೂರ್ ಲೋಕ ತೋರಿಸಿ ಬಿಟ್ರಿ ನಂಗೆ. ಸಮ ಹೇಳ್ತೆ ಕೇಣಿ, ನಮ್ ಗುಂಟ್ಕಲ್ಲ ಒಬ್ಬ ಕಿರಿಕ್ ಪಾರ್ಟಿ ಹತ್ರ ಇತ್ತು. ಅವ ಬಂದ್ರೆ ಎಂತ ಮಾಡ್ತ ಅಂತ ಹೇಳೋಕಾತಿಲ್ಲ. ಅವ ಬಂದ್ರೆ ಅವನಿಗೂ ನಮಗೂ ಎಂತ ಸಂಬಂಧ ಇಲ್ದಿದ್ದಾಗ ಮಾಡ. ಅಡಿಲ್ಯಾ?
ಅಡ್ಡಿಲ್ಲ, ಓಕೆ.
ಡೀಲ್. ಮೊದಲ ವ್ಯವಸ್ಥೆ ಮಾಡಿ.
ಎಣ್ಣೆ ಕಡಿಕ್ ವ್ಯವಸ್ಥೆ ಮಾಡ್ರ ಆತಿಲ್ಯಾ?
ಇಲ್ಲ ಇಲ್ಲ, ಇವ್ರೊಬ್ರೊಬ್ರು ಎಣ್ಣೆ ಹಾಕ್ರಂದ್ರೆ ದೊಡ್ಡ ದೊಡ್ಡ ಹುಲಿ ಹುಲಿ.
ಅಡ್ಡಿಲ್ಲ, ಆದ್ರೆ ಕೆಲಸ ಮಾತ್ರ ಬೇಗ ಮುಗಿಸ್ಕ. ಡಾಕ್ಟರ್ ಅಪಾಯಿಂಟ್ಮೆಂಟ್ ಇತ್ತು ನಂಗೆ.